ಅಡಿಲೇಡ್ ಓವಲ್ ಕ್ರಿಕೆಟ್ ಗ್ರೌಂಡ್ನಲ್ಲಿ ನಡೆದ ಭಾರತ ಆಸ್ಟ್ರೇಲಿಯಾ ನಡುವಿನ ದ್ವಿತೀಯ ಏಕದಿನ ಪಂದ್ಯದಲ್ಲಿ ಟೀಂ ಇಂಡಿಯಾ ನಾಯಕ ವಿರಾಟ್ ಕೊಹ್ಲಿ ಶತಕ ಬಾರಿಸಿದ್ದಾರೆ. ಇದು ಕೊಹ್ಲಿ ಬಾರಿಸಿದ ಮೂವತ್ತೊಂಬತ್ತನೇ ಏಕದಿನ ಶತಕ. ಈ ಸಾಧನೆಯೊಂದಿಗೆ ವಿರಾಟ್ ಅವರು ಶ್ರೀಲಂಕಾ ಮಾಜಿ ನಾಯಕ ಕುಮಾರ್ ಸಂಗಕ್ಕಾರ ಅವರ ದಾಖಲೆಯೊಂದನ್ನ ಮುರಿದಿದ್ದಾರೆ. ವಿರಾಟ್ ನೂರ ಹನ್ನೆರಡು ಎಸೆತಗಳಿಗೆ ನೂರ ನಾಲ್ಕು ರನ್ ಬಾರಿಸಿದ್ರು. ಈ ಶತಕದೊಂದಿಗೆ ಕೊಹ್ಲಿ ಒಟ್ಟು ಅರವತ್ನಾಲ್ಕು ಶತಕದ ಸಾಧನೆಯನ್ನ ಮೆರೆದ್ರು. ಇದು ಅಂತಾರಾಷ್ಟ್ರೀಯ ಅತ್ಯಧಿಕ ಶತಕದ ಸರ್ದಾರರ ಸಾಲಿನಲ್ಲಿ ಕೊಹ್ಲಿಯನ್ನ ಮೂರನೇ ಸ್ಥಾನಕ್ಕೆ ತಂದು ನಿಲ್ಲಿಸಿದೆ. ಒಟ್ಟು ಅರವತ್ಮೂರು ಶತಕಗಳ ಸಾಧನೆಯಿಂದ ಕುಮಾರ್ ಸಂಗಕ್ಕಾರ ವಿಶ್ವದ ಅತ್ಯಧಿಕ ಶತಕ ಸಾಧಕರಲ್ಲಿ ಮೂರನೇ ಸ್ಥಾನದಲ್ಲಿದ್ರು. ಆದ್ರೆ ಈಗ ಅರವತ್ನಾಲ್ಕು ಶತಕದ ದಾಖಲೆಯೊಂದಿಗೆ ಕೊಹ್ಲಿ ಅವರು ಸಂಗಕ್ಕಾರ ಅವರನ್ನ ನಾಲ್ಕನೇ ಸ್ಥಾನಕ್ಕೆ ತಳ್ಳಿ ಮೂರನೇ ಸ್ಥಾನವನ್ನ ಆವರಿಸಿಕೊಂಡಿದ್ದಾರೆ. ಈ ಯಾದಿಯಲ್ಲಿ ಭಾರತದ ಕ್ರಿಕೆಟ್ ದಿಗ್ಗಜ ಸಚಿನ್ ತೆಂಡೂಲ್ಕರ್ ನೂರು ಶತಕದ ಸಾಧನೆಯೊಂದಿಗೆ ಮೊದಲ ಸ್ಥಾನದಲ್ಲಿದ್ರೆ, ಆಸ್ಟ್ರೇಲಿಯಾ ಕಲ್ರಿಕೆಟ್ ದಂತಕತೆ ರಿಕಿ ಪಾಂಟಿಂಗ್ ಒಟ್ಟು ಎಪ್ಪತ್ತೊಂದು ಅಂತಾರಾಷ್ಟ್ರೀಯ ಶತಕಗಳೊಂದಿಗೆ ದ್ವಿತೀಯ ಸ್ಥಾನದಲ್ಲಿದ್ದಾರೆ. ಅಡಿಲೇಡ್ನಲ್ಲಿ ನಡೆದ ಭಾರತ ವರ್ಸಸ್ ಆಸ್ಟ್ರೇಲಿಯಾ ನಡುವಿನ ದ್ವಿತೀಯ ಏಕದಿನ ಪಂದ್ಯದಲ್ಲಿ ಭಾರತ ಆರು ವಿಕೆಟ್ ಜಯ ಸಾಧಿಸಿತು. ಈ ಗೆಲುವಿನೊಂದಿಗೆ ಭಾರತ ಮೂರು ಪಂದ್ಯಗಳ ಏಕದಿನ ಸರಣಿಯಲ್ಲಿ ಒಂದು ಒಂದರ ಸಮಬಲವನ್ನ ಸಾಧಿಸಿದೆ. ಅಂತಿಮ ಪಂದ್ಯ ಮೆಲ್ಬೋರ್ನ್ನಲ್ಲಿ ಜನವರಿ ಹದಿನೆಂಟರಂದು ನಡೆಯಲಿದೆ.